ಶಿವನೇ, ಟೌನ್ನಾಗೆ ಸ್ವಲ್ಪ ಕೆಲಸ ಐತೆ. ಹ್ಞೂ ಅಲ್ಲಿ ಸೈಟಿಂದ ಏನೋ ಸ್ವಲ್ಪ ಕೆಲಸ ಇತ್ತು, ನಾನು ಹೋಗಿ ಬರ್ತೀನಿ. ಹ್ಞೂ ಮನೆಗಳಿಗೆ ಎಲ್ಲ ನೆಲಗಿಲ್ಲ ತೊಳ್ಕೊಂಡು ಮನೆ ಕೆಲಸ ಏನೈತೆ ಎಲ್ಲ ಮಾಡ್ಕೇಳ್ರಿ ಇಬ್ರಾಳನು. ಸರಿನೇ, ನಾನು ಹೋಗಿ ಬರ್ತೀನಿ. ಸರಿ ಆಯ್ತತ್ತೆ, ಹೋಗಿ ಬನ್ನಿ. ಲವನು ಕುಶ ಇಬ್ರು ಬರ್ತಾರೆ, ಹೇಳಿದ್ರೆ ಹಂಗೆ ಬರ್ರಪ್ಪ ಅಂತೇಳಿ ಅಲ್ಲಿಗೆ ಹಂಗೆ ಬರ್ತಾರಲ್ಲ, ಒಂದು ಸ್ವಲ್ಪ ಕೆಲಸ ಐತೆ. ಹ್ಞೂ ಇಬ್ರು ಬೇಕು, ಅಲ್ಲಿ ಸೈನ್ ಹಾಕ್ಬೇಕಲ್ಲನ, ಅದಕ್ಕೇನೆ ಅವ್ರಿಗೂ ಹೇಳಿದ್ದೀನಿ, ಬರ್ತಾರೆ. ನಾವು ಹೋಗಿ ಬರ್ತೀನಿ, ಮಾಮನು ಹಂಗೆ ಬರುತ್ತೆ, ಹೋಗಿ ಬರ್ತೀವಿ ಕಣಮ್ಮ. ಸರಿ ಆಯ್ತತ್ತೆ, ಹೋಗಿ ಬನ್ನಿ, ನಾವು ಎಲ್ಲ ಮಾಡ್ಕೊಂತೀವಿ, ಹೋಗ್ರಿ ಕೆಲಸನ. ಊಟ ಮಾಡಿದ್ರೆ ಊಟ ಮಾಡ್ಕೊಂಡು ಹೋಗ್ಬೇಕಾಯ್ತು, ತಿರ್ಗಲ್ಲಿ ಹೋಗಿತ್ತಾಗೆ ಎಷ್ಟೊತ್ತಾಗುತ್ತೋ ಏನೋ. ಮಸಪ್ಪ ಅನ್ನ ಇತ್ತು, ಊಟ ಮಾಡಿದ್ದೀನಿ. ಮುದ್ದೆ ಏನು ಬೇಡ, ಬೇಕಂದ್ರೆ ನಿಮ್ಮ ಮುದ್ದೆ ಮಾಡ್ಕೊಳ್ರಿ ನಿಮ್ಮಿಬ್ಬರೊಳಗೆ, ನಮಗೇನು ಬೇಡ, ಹೋಗಿ ಬರ್ತೀನಿ. ಸರಿ ಆಯ್ತತ್ತೆ, ಹುಷಾರು. ಮತ್ತೆ ಆವಾಗಲೇ ಹಂಗಂತು ನಂತಾಗೆ, ಫಸ್ಟಿಗೆ ಬೆಳಗ್ಗೆ ಎದ್ದಿದ ತಕ್ಷಣ ಹಂಗಂತ ಹೇಳ್ತು. ಫಸ್ಟ್ ನಿನ್ನ ಹತ್ರ ಏನಕ್ಕ ಹೇಳಿದ್ದು? ನಾನು ಎಲ್ಲ ನನ್ನ ಹತ್ರ ಹೇಳ್ತಾ ಇದ್ದೇನೋ ಫಸ್ಟ್ ಅಂದ್ಕೊಂಡೆ. ಫಸ್ಟ್ ಹಂಗಾದ್ರೆ ನಿನ್ನ ಹತ್ರನಾ ಹೇಳಿದ್ದು? ಆ ಬೆಳಗ್ಗೆ ಎದ್ದಿದ ತಕ್ಷಣ ನನ್ನ ತಾಗೆ ಹಂಗಂತು, ಹ್ಞೂ ಹೋಗಿ ಬರ್ತೀನಿ ಕಣಮ್ಮ, ಮ ಇಬ್ರು ಮನೆ ಹಕ್ಲದ ಕೆಲಸ ಎಲ್ಲ ಏನಿದ್ರು ಮಾಡ್ಕೇಳ್ರಿ ಅಂತ. ನಾನೆಲ್ಲ ನನ್ನ ಹತ್ರನೇ ಫಸ್ಟ್ ಹೇಳ್ತಾ ಇರಬೇಕು, ನನ್ನ ಹತ್ರನೇ ಹೇಳ್ತು ಹೇಳಿ ಹೋಗ್ತಾ ಇರಬೇಕು ಅಂದ್ಕೊಂಡೆ, ನಿನ್ನ ಹತ್ರ ಹೇಳ್ತಾ ಹಂಗಾದ್ರೆ ಸರಿ ಆಯ್ತು ಬಿಡಕ್ಕ. ಹ್ಞೂ ಹ್ಞೂ ಅಕ್ಕ, ಮಾಡೋಣ, ಸ್ವಲ್ಪ ಹೊತ್ತೊಂದು ಐದು ನಿಮಿಷ ಕೂತ್ಕೊಂಡು ಆಮೇಲೆ ಮಾಡೋಣ. ಹ್ಞೂ ಇನ್ನು ಎಷ್ಟೊತ್ತಿಗೆ ಇನ್ನೇನು ಎಲ್ಲ ಗಲೀಜಾಗುತ್ತೆ, ಬೇಗ ನೆಲ ಒರೆಸಿದ್ರೆ. ತಾತ ಒಂದು ಊಟ ಮಾಡಬೇಕಲ್ಲ, ತಾತ ಬಂದು ಊಟ ಮಾಡ್ಕೊಂಡು ಹೋಗಿದ್ದಾದ್ಮೇಲೆ ಬೇಕಾದ್ರೆ ನೆಲಗಿಲೆ ಎಲ್ಲ ಒರ್ಸೋಣ. ಹ್ಞೂ ತಾತ ಒಂದು ಊಟ ಮಾಡ್ಕೊಂಡು ಹೋಗ್ಲಿ ಇರಕ್ಕ, ಆಮೇಲೆ ಬೇಕಾದರೆ ಒರ್ಸೋಕ್ಕಾಗುತ್ತೆ. ಸರಿ ಆಯ್ತು, ಎಲ್ಲಿ ಕೂತ್ಕೊಂಬಂಗಿದ್ರೆ ಕೂತ್ಕ. ಹ್ಞೂ ಒಂದು ಐದು ನಿಮಿಷ ಕೂತ್ಕ. ಅಕ್ಕ, ನಮ್ಮ ಗೊಂಬೆಲ ದೊಡ್ಡಮ್ಮನ ಮಗಳು ಇದ್ದಾಳಲ್ಲ, ಅವಳನ್ನ ಮಾತಾಡಿಸ್ಬೇಡ, ಅವಳದು ಭಾರಿ ದಿಮಾಕು. ಹ್ಞೂ ನಾವು ಅವಳ ಸಲುವಾಗಿನೇ ಮತ್ತೆ ಜಗಳ ಮಾಡ್ಕೊಂಡಿದ್ದು, ಅದಕ್ಕೆ ನಾವು ಅವಳನ್ನ ಮಾತಾಡ್ಸಲ್ಲ, ನೀನು ಮಾತಾಡಿಸ್ಬೇಡ. ಹ್ಞೂ ಮಾತಾಡಿಸ್ದಂಗಿದ್ರೆ ಚೆನ್ನಾಗಿರುತ್ತೆ, ಮಾತಾಡಿಸ್ಬೇಡ ಅಕ್ಕ ಅವಳನ್ನ. ಹನಿ ಚೆನ್ನಾಗಿ ಮಾತಾಡಿಸ್ತಾಳಪ್ಪ ಅವಳು, ಯಾವತ್ತೂ ನನ್ನ ಹಾಗೇನೆ ಚೆನ್ನಾಗಿ ಮಾತಾಡಿಸ್ತಾಳೆ. ಯಾವತ್ತೇನು ನನಗೇನು ಅವಳು ಏನೋ ಇದು ಮಾಡಿಲ್ಲ, ಚೆನ್ನಾಗಿ ಮಾತಾಡಿಸ್ತಾಳಪ್ಪ, ಚೆನ್ನಾಗಿ ಓದ್ತಾ ಇದ್ದಾಳಂತಲ್ವೇ ಅವಳು. ಹ್ಞೂ ಏನೋ ಡಾಕ್ಟ್ರೇನೋ ಓದೇನೋ ಓದ್ತಾ ಇದ್ದಾಳಂತಪ್ಪ. ಹ್ಞೂ ಅದಕ್ಕೆ ನನಗೇನೇನೋ ಅದೆಲ್ಲ ಏನು ಇಷ್ಟ ಆಗಲಿಲ್ಲ. ನಾನು ಇವಾಗ ಚೆನ್ನಾಗಿ ಬ್ಯಾಂಕಲ್ಲಿ ವರ್ಕ್ ಮಾಡ್ತೀನಲ್ಲಕ್ಕ, ನಲ್ವತ್ತೈದು ಸಾವಿರ ಸಂಬಳ ಸಾಕು. ಹ್ಞೂ ನನಗೇನೇನು ಯಾವ ಕೆಲಸ ನೇನು ಬೇಕಾಗಿಲ್ಲ, ಒಳ್ಳೆ ಬ್ಯಾಂಕಲ್ಲಿ ಒಳ್ಳೆ ಕೆಲಸ ಸಿಕ್ಕಿದೆ ಸಾಕು. ಹ್ಞೂ ನನಗೆ ಅದೇನೆ. ಏನು ನಮ್ಮ ಅಮ್ಮ ಇರೋ ಇವಾಗ ಬೇಜಾನ್ ಆಸ್ತಿ ಮಾಡ್ಯವ್ರೆ, ನಮ್ಮ ಅಣ್ಣನೂ ಒಳ್ಳೆ ಕೆಲ್ಸಕ್ಕೆ ಹೋಗ್ತಾನೆ. ಹ್ಞೂ ನಮ್ಮ ಅಮ್ಮಯ್ಯರು ಇವಾಗ ಒಳ್ಳೆ ಹೈಟೆಕ್ ಆಗಿರೋ ಹೋಟ್ಲು ಮಾಡಿದ್ದಾರೆ, ಡಾಬಾ ಮಾಡಿದ್ದಾರೆ, ಎಲ್ಲ ಟೌನಲ್ಲೆಲ್ಲ ಮನೆ ಕಟ್ಟಿದ್ದಾರೆ. ಏನೇನು ಯಾವ್ದಕ್ಕೇನು ಕಡಿಮೆ ಇಲ್ಲ, ಮಸ್ತಾಗಿ ಮಾಡಾಕಿದ್ದಾರೆ. ಹ್ಞೂ ಚೆನ್ನಾಗಿ ಹೈಟೆಕ್ಕಾಗಿ ಹೋಟ್ಲು ಮಾಡೋರಲ್ಲ, ಅದರಲ್ಲೇ ಚೆನ್ನಾಗಿ ಲಾಭ ಬರುತ್ತೆ. ಹ್ಞೂ ಅಷ್ಟೇ ಸಾಕು. ನಮ್ಮ ಹೈಟೆಕ್ಗಳು ಹೋಟ್ಲು ಮಾಡಿದಾರಲ್ಲ, ಅದರಲ್ಲಿ ಇಪ್ಪತ್ತು ಜ ಇಪ್ಪತ್ತು ಜನ ಕೆಲಸದವರಿದ್ದಾರೆ. ಹ್ಞೂ ಹೆಂಗಿದೆ ಗೊತ್ತಾ ನಮ್ಮ ಹೋಟ್ಲು? ಅಯ್ಯೋ ನೀನು ನೋಡಿಲ್ಲ ಕಣಕ್ಕ, ಬಾ ಬೇಕಾದರೆ ಹೋಗಿ ನೋಡುವಂತೆ. ಅಯ್ಯೋ ಲವ ಕುಶ ಇಬ್ಬರು ಒಂದಿನ ನಮ್ಮ ಹೋಟ್ಲಿಗೆ ಊಟಕ್ಕೆ ಕರ್ಕೊಂಡು ಹೋಗಿದ್ದೆ ನಾನು. ಹ್ಞೂ ಎಲ್ಲನ ಪಿಜ್ಜಾ ಬರ್ಗರು ಈ ಥರ ಮಾಡೋ ಅಂಥ ಹೋಟೆಲು, ಹಾಗೆ ಸ್ಟ್ಯಾಂಡರ್ಡ್ ಆಗಿರೋ ಡಾಬಾನು ಮಾಡಿದ್ದಾರೆ. ಹ್ಞೂ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಪಾರ್ಟಿ ಮಾಡೋಕ್ಕೂ ಆ ಥರ ಎಲ್ಲ ಮಾಡ್ತಾರಲ್ಲ, ಆ ಥರ ದೊಡ್ಡದಾಗಿ ಡಾಬಾನು ಮಾಡಿದ್ದಾರೆ. ನಮ್ಮಪ್ಪ ನಮ್ಮಮ್ಮ ಏನು ಬೇಜಾನು ಆಸ್ತಿ ಮಾಡಿದಾರಕ್ಕ. ಹ್ಞೂ ಯಾವುದಕ್ಕೇನು ಕಮ್ಮಿ ಇಲ್ಲ ಬಿಡು. ಹ್ಞೂ ಆ ಥರ ಮಾಡಿದ್ದಾರೆ.
ಹೌದೇನು ಬಿಡು, ನಿಮ್ಮ ಇರೋನೊಬ್ಬ ಅಣ್ಣಯ್ಯ ಎಲ್ಲ ಮಸ್ತಾಗಿ ಮಾಡಿದ್ದಾರೆ. ಹ್ಞೂ ನಿಮ್ಮಪ್ಪ ನಿಮ್ಮಮ್ಮ ಎಲ್ಲ ಚೆನ್ನಾಗೆ ಹೋಟ್ಲು ಎಲ್ಲ ಮಾಡಿದ್ರಲ್ಲ, ಅವಾಗ ಎಗ್ ರೈಸ್ ಅಂಗಡಿ ಮಾಡಾರಂತಲ್ವೇ? ಎಗ್ ರೈಸು ಅದು ಎಲ್ಲ ಚೆನ್ನಾಗಿ ಮಾಡಾರಂತೆ. ಫಸ್ಟು ಎಗ್ ರೈಸ್ ಅಂಗಡಿ ಮಾಡ್ತಿದ್ರು, ಆಮೇಲೆ ಡಾಬಾ ಮಾಡಿದ್ರು. ಡಾಬಾ ಚೆನ್ನಾಗಾಯ್ತು ಅಂತ ಇವಾಗ ಹೈಟೆಕ್ ಆಗಿರೋ ಹೋಟೆಲ್ ಮಾಡಿದ್ರು. ಹೋಟೆಲ್ಗೆ ನನ್ನ ಹೆಸರೇ ಇಟ್ಟಿರೋದು, ಶಿವಾನಿ ಹೋಟೆಲ್ ಅಂತೇಳಿ. ಚೆನ್ನಾಗಿ ಮಾಡಿದ್ದಾರೆ, ಒಳ್ಳೆ ಚೆನ್ನಾಗಿ ಹೈಟೆಕ್ ಆಗೈತೆ. ಹ್ಞೂ ಲವಕುಶ ಇಬ್ಬರು ಒಂದಿನ ಬಂದಿದ್ರು, ನೀವು ಒಂದು ಸತಿ ಬನ್ನಿ. ಹ್ಞೂ ನಮ್ಮ ಹೋಟೆಲ್ ಬೇಕಾದರೆ ನೋಡ್ಕೊಂಬರುವಂತೆ. ನಮ್ಮ ಅಪ್ಪ ನಮ್ಮಮ್ಮ ಇವಾಗ ಓನರು, ಕೆಲಸದಾರು ಒಂದು ಇಪ್ಪತ್ತು ಮೂವತ್ತು ಜನ ಇರ್ತಾರಲ್ಲ ಹೋಟೆಲಲ್ಲಿ. ಹ್ಞೂ ಕೆಲಸದಾರು ಭಾಳನೇ ಇದ್ದಾರೆ. ಅಯ್ಯೋ ಕಾರು ಬೈಕು ಸಖತ್ತು ಬರ್ತವೆ, ಒಳ್ಳೆ ಹೈಟೆಕಾಗಿ ಮಾಡಿದಾರಲ್ಲ, ಒಳ್ಳೆ ಹೈವೆಲ್ ಮಾಡಿದ್ದಾರೆ. ಹೈವೆಲ್ ಮಾಡಿರೋದ್ರಿಂದನ ಚೆನ್ನಾಗೆಲ್ಲ ಸಖತ್ತು ಜನ ಬರ್ತಾರೆ. ಹ್ಞೂ ಚೆನ್ನಾಗೆಲ್ಲ ಜನ ಬರೋದ್ರಿಂದ ಚೆನ್ನಾಗಿ ಆಗುತ್ತೆ ಅಕ್ಕ. ಬೇಜಾನ ಆಸ್ತಿ ಮಾಡಿದಾರಪ್ಪ ನಮ್ಮ ಇರೋನ ಒಬ್ಬ ಅಣ್ಣನಿಗೆ. ನಮ್ಮಪ್ಪ ನಮ್ಮಮ್ಮ ಚೆನ್ನಾಗಿ ಮಾಡಿದ್ದಾರೆ ಆಸ್ತಿನ. ಹ್ಞೂ ಬಿಡಮ್ಮ, ಹೆಂಗೋ ಏನು ಮಸ್ತ್ ಆಗುತ್ತೆ. ನಿಮ್ಮಪ್ಪ ನಿಮ್ಮಮ್ಮ ಮಸ್ತಾಗಿ ಮಾಡ್ಯವ್ರೆ ಎಲ್ಲ ಚೆನ್ನಾಗೆ. ಹ್ಞೂ ಮಸ್ತಾಗುತ್ತೆ ಬಿಡು. ಹ್ಞೂ ನೀವೇನೇನೇ ಅದಕ್ಕೇನು ಚಿಂತೆ ಮಾಡೋ ಹಾಗಿಲ್ಲ, ನಮ್ಮದೇ ಸ್ವಲ್ಪ ಇವಾಗ ಚಿಂತೆ. ನಮ್ಮಪ್ಪ ನಮ್ಮಮ್ಮ ಚೆನ್ನಾಗಿ ಮಾಡಿದ್ರು ಎಲ್ಲ ಆಸ್ತಿನ ಚೆನ್ನಾಗಿ ಮಾಡಿದ್ದಾರೆ. ಹ್ಞೂ ಇನ್ನು ನಮ್ಮ ಚಿಕ್ಕಪ್ಪನನ್ನು ನಮ್ಮ ಅಜ್ಜಿ ತಾತ ಎಲ್ಲ ಅವರು ಹೊಲದಲ್ಲೇ ಇದ್ದಾರೆ, ಹೊಲದಲ್ಲೇ ಮನೆ ಕಟ್ಟಿದಾರಲ್ಲ, ಅವರು ಹೆಂಗೆ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. ನಮ್ಮ ಗೊಂಬೆ ಎಲ್ಲ ದೊಡ್ಡಮ್ಮರ್ದೆ ಇವಾಗ, ಅವರೇ ಪಾಪ ಕುರಿ ಕಾಯ್ತಾರೆ, ಕುರಿ ಎಲ್ಲ ಕಷ್ಟ ಅವ್ರದ್ದು. ಹ್ಞೂ ಅವ್ರು ಹಂಗಂದ್ರೂ ಮಗಳನ್ನ ಓದಿಸ್ತೀನಿ ಅಂತ ನಮ್ಮಮ್ಮ ಬಿಡು ಏನು ಓದಿಸ್ಬೇಡ ಅಂತೈತೆ, ಹಂಗಂದ್ರೆ ಮಗಳನ್ನ ಓದಿಸ್ತೀನಿ ಅಂತ ಡಾಕ್ಟ್ರು ಓದಿಸ್ತಾ ಇದ್ದಾರೆ. ಹ್ಞೂ ಅವಳೇನು ಡಾಕ್ಟ್ರು ಓದು ಓದಬೇಕಪ್ಪ. ಹ್ಞೂ ಏನು ಗೊತ್ತಾಗಲ್ಲ ಅವ್ರಿಗೆ. ಏನಮ್ಮ ಅಕ್ಕ ತಂಗಿಯರು ಇಬ್ಬರಳು ಮಾತಾಡ್ತಾ ಕೂತ್ಕೊಂಡಿದ್ದೀರಾ? ಹ್ಞೂ ಆಂಟಿ, ಮಾತಾಡ್ತಾ ಕೂತ್ಕೊಂಡ್ವಿ. ಹ್ಞೂ ನಮ್ಮಪ್ಪ ಅಮ್ಮ ಏನು ಬೇಜಾನ್ ಆಸ್ತಿ ಮಾಡವ್ರೆ, ಏನು ನಮ್ಗೇನು ಕಡಿಮೆ ಆಗಿಲ್ಲ ಅಂತೇಳಿ ಹೇಳ್ತಾ ಇದ್ದೆ. ಹ್ಞೂ ಹೋಟೆಲ್ ಹೆಂಗಿದೆ? ನಮ್ಮ ಅಪ್ಪರು ಮಾಡಿರೋದು ಮೊನ್ನೆ ಇನ್ನೂ ರೀಸೆಂಟಾಗಿ ಓಪನ್ ಮಾಡಿದರು, ಇನ್ನೊಂದು ಎರಡು ತಿಂಗಳಾಗಿರ್ಬೇಕು, ಚೆನ್ನಾಗಿದೆ. ಹ್ಞೂ ಹಂಗಂತಿದ್ರ ಮೆಲ್ಲನ ರೀತಮ್ಮ, ಎಂಥ ಒಳ್ಳೆ ಹೋಟ್ಲು ಮಾಡೈತಿ ಅಲ್ಲಿ, ಬರೀ ಕಾರು ಬೈಕು ನಿಂತ್ಕೊಂಡಿರ್ತೇವೆ, ಬರೀ ಕಾರ್ಗಳೇನೆ ದೊಡ್ಡ ದೊಡ್ಡ ಶ್ರೀಮಂತರಲ್ಲಿ ಬರೋದು ಅಂಥ ಹೋಟ್ಲು ಅದು ಅಂತ ಹೇಳಿ ಹೇಳ್ತಿತ್ತು ನಮ್ಮ ಅಯ್ಯಪ್ಪ. ಹ್ಞೂ ಚೆನ್ನಾಗೈತೆ ಹೇಳು, ಏನು ಚೆನ್ನಾಗಿ ಮಾಡ್ಕೊಂಡಿದ್ರೆ. ಅದಕ್ಕೆ ಅಕ್ಕ ಇವರು ಮದುವೆ ಮಾಡ್ಕೊಂಡಿದ್ದು ನನಗೆ. ಹ್ಞೂ ಅಲ್ಲೇ ಇಲ್ಲ ಮದುವೆ ಮಾಡ್ಕೊಳ್ಳಲ್ಲ ಅಂತ ಹೇಳೋರಂತೆ, ತಿರ್ಗಾ ನಮ್ಮಮ್ಮ ಮಾಡ್ಕೊಡ್ತೀವಿ ಅಂದಿದ್ದಕ್ಕೆ ಮದುವೆ ಮಾಡಿಕೊಂಡ್ರು ಹೆಂಗೋನು. ಹ್ಞೂ ನಮಗೇನೆ ನಿಮ್ಗೆ ಯಾರಾದರೂ ಮಾಡ್ಕೊಂಡು ಹೋಗೋರು, ಅಯ್ಯೋ ಎಂತೆಂಥ ಅವ್ರು ಕೇಳಿದರು. ಆದರೆ ನಮ್ಮಮ್ಮ ತವ್ರ ಮನೆ ಕೊಡಬೇಕು, ತವ್ರ ಮನೆ ನಮ್ಮ ಅಣ್ಣನ ಮಗ ಅಂತ ತುಂಬ ಆಸೆ ಪಡ್ತು. ಹೌದೇಳು. ಹ್ಞೂ ಅವರಿಗೆ ತವ್ರ ಮನೆ ಮೇಲೆ ಆಸೆ ಇದ್ದಿರುತ್ತೆ. ನಮ್ಮಮ್ಮ ಏನು ಹಂಗೆ ಮತ್ತೆ ಭಾಳ ಆಸೆ ಪಡುತ್ತೆ, ತವ್ರ ಮನೆ ತವ್ರ ಮನೆ ಅಂತೇಳಿ ಭಾಳ ಇಷ್ಟಪಡುತ್ತೆ. ಹ್ಞೂ ಹೆಂಗೋ ಬಿಡು. ಹ್ಞೂ ಚೆನ್ನಾಗಿದ್ರೆ ಸಾಕು, ಯಾರಾನ ಆತು ಚೆನ್ನಾಗಿದ್ರೆ ಸಾಕಲ್ವೇ. ಹ್ಞೂ ಚೆನ್ನಾಗಿದ್ರೆ ನೋಡ್ಬೋದು. ನಮ್ಮದೇ ಇವಾಗ ಒಂದು ಸ್ವಲ್ಪ ಇದು. ಹ್ಞೂ ಇವರಪ್ಪ ಇವರಮ್ಮ ಏನು ಹೆಂಗೋ ಇದಾರತ್ತ. ಅಯ್ಯೋ ನಿಮ್ಮಪ್ಪ ನಿಮ್ಮಮ್ಮ ಇಬ್ಬರು ಕೆಲಸದಾರ, ಸುಮ್ಮನೆ ನೀನು ಯಾಕೆ ಯೋಚನೆ ಮಾಡ್ತೀಯ? ಹ್ಞೂ ಯೋಚನೆ ಮಾಡೋ ಅಂಥದ್ದೇನಿಲ್ಲ. ಅಲ್ಲ ಅವರಪ್ಪ ಇವರಮ್ಮ ಏನೋ ಕೆಲಸದಾಗಿದ್ದಾರೆ, ಆದ್ರೂ ಏ ಕೆಲಸದಾಗಿದ್ರೆ ಅಷ್ಟೊಂದು ಏನು ಇದಿರಲ್ಲ. ಹ್ಞೂ ನಮ್ಮಪ್ಪ ನಮ್ಮಮ್ಮ ನೋಡು ಹೆಂಗೆ ಮಾಡಿದ್ದಾರೆ, ಅವ್ರ ಥರ ಮಾಡಬೇಕು. ಹ್ಞೂ ಅವರಂದ್ರೆ ಯಾವಾಗಿಂದಲೂ ಕೆಲಸದಾಗಿದ್ದಾರೆ, ಇವ್ರು ಕೆಲಸದಾಗ ಇಲ್ದಲೇ ಇಷ್ಟು ಸಾಧನೆ ಮಾಡಿದಾರ, ನಮ್ಮಪ್ಪ ನಮ್ಮಮ್ಮ ಗ್ರೇಟ್ ಅಂತ ಹೇಳ್ಬೋದು. ಹ್ಞೂ.
ನಮ್ಮ ಅಪ್ಪ ನಮ್ಮ ಹಂಗೆ ಯಾವತ್ತೂ ಕಷ್ಟಪಡ್ತಾರೆ. ಹೋಟೆಲ್ಲು ಡಾಬಾ ಅದೆಲ್ಲ ಮಾಡಿ ಸ್ವಲ್ಪ ಮುಂದೆ ಹೊಡೆದಿರೋದವರು. ಹ್ಞೂ, ಮತ್ತೆ ಕಷ್ಟಪಟ್ಟರೆ ಹೇಳಮ್ಮ, ಅಂದರೆ ಹತ್ತುವರೆ ಹನ್ನೊಂದು ಗಂಟೆ ಬರೋರು ಎಗ್ ರೈಸ್ ಅಂಗಡಿ ಮಾಡ್ಕೊಂಡು ಪರವಾಗಿಲ್ಲ. ಹ್ಞೂ, ಕಷ್ಟಪಟ್ಟರು, ಕಷ್ಟಪಟ್ರೇನೆ ಸುಖ ಕಣಂಟಿ ಯಾವುದೇ ಆಗಲಿ. ಹ್ಞೂ ಶಿವಾನಿ, ನೀನು ಹೋಗ್ತೀಯ ಡ್ಯೂಟಿಗೆ? ಯಾವಾಗಿಂದ ಹೋಗ್ತೀಯಾ? ನಾನಿನ್ನು ಒಂದನೇ ತಾರೀಕಿಂದಲೇ ಹೋಗೋದು. ಯಾಕಂದರೆ ಡ್ಯೂಟಿ ಇವಾಗ ಹೋಗ್ಬೋದು ಅಂದರೆ ಸ್ವಲ್ಪ ದಿನ ರಜಾ ಮಾಡೋಣ, ಯಾವಾಗಲೂ ಇದ್ದಿದ್ದೆ ಅಂತೇಳಿ ರಜಾ ಮಾಡಿದ್ದೀನಿ. ಹ್ಞೂ ಇಪ್ಪತ್ತೈ ಇಪ್ಪತ್ತೈದರಿಂದ ಕೊಡ್ತೀವಿ ಅಂದರು, ನನಗೆ ನಲ್ವತ್ತೈದು ಕೊಡ್ತಾರೆ ಸ್ಯಾಲ್ರಿನ. ಪರವಾಗಿಲ್ಲ, ಹಂಗಾದ್ರೆ ಒಳ್ಳೆ ಕೆಲ್ಸಕ್ಕೆ ಹೋಗ್ತೀಯ ನೀನು. ಯಾವ್ದಾನ ಒಂದು ಕೆಲಸ ನೋಡ್ಕೊಂಡು ಹೋಗಮ್ಮ ಪುಣ್ಯ. ಹ್ಞೂ, ನೀನು ಕೆಲಸಕ್ಕೆ ಹಾಂ ಹೋಗ್ಬೇಕು. ನಾನು ಹೋಗೋಣ ಅನ್ಕೊಂಡೆ, ಅದೇ ನಾನು ಇನ್ನು ಕಾಲೇಜ್ಗೆ ಹೋಗೋಣ, ಇನ್ನು ಮುಂದಕ್ಕೆ ಓದೋಣ ಅಂದ್ಕೊಂಡಿದ್ದೀನಿ. ನೋಡ್ಬೇಕು ಅದೆಲ್ಲ. ಹ್ಞೂ, ಹೆಂಗಾಗುತ್ತೆ ಹಂಗೆ ಮಾವ ಅತ್ತೆ ಏನು ಹೇಳ್ತಾರೆ ಕೇಳಿ ಆಮೇಲೆ ನೋಡೋಣ. ಹ್ಞೂ, ನಾನು ಏನಕ್ಕಾದ್ರೂ ಬೇರೆದಕ್ಕೆ ಜಾಯ್ನ್ ಆಗೋಣ, ಎಮ್ ಎಸ್ ಸಿ ಏನಾದರೂ ಮಾಡೋಣ ಅಂತ ಅನ್ಕಂಡೆ. ಬೇರೆ ಏನಕ್ಕಾದ್ರೂ ಹೋಗೋದು ಅಂತ ಅನ್ಕಂಡೆ, ಆಗಲೇ ಇಲ್ಲ. ಏನು ಮಾಡಬೇಕೋ ಏನೋ ಬಿಡ್ರಿ. ಎಷ್ಟು ಓದಿದ್ರು ಅಷ್ಟೇ, ಇನ್ನೇನು ಓದಕ್ಕೇನು ಹೋಗ್ಬಿಡ್ರಿ. ಯಾವ್ದಾದ್ರು ಸುಮ್ಮ ಕೆಲಸ ಹುಡ್ಕೊಂಡು ಕೆಲ್ಸಕ್ಕೆ ಹೋಗಾಕ. ಹ್ಞೂ, ಸುಮ್ಮನೆ ಏನಕ್ಕತ್ತ ಇಲ್ಲದ ರಿಸ್ಕ್ ತಗೊಂಡು. ಅಂದರೆ ಓದಬೇಕು, ಒಳ್ಳೇದು. ಓದೋ ಟೈಮ್ನಾಗ ಓದಿದ್ದೇನೆ, ಕಳಿಸ್ತಾರೆ. ಹ್ಞೂ, ಅತ್ತೆ ಮಾವ ಏನು ಕಳಿಸ್ತಾರೆ, ಹೋದ್ರಾತು. ಹ್ಞೂ, ಕೆಲಸ ಎಲ್ಲನ ಯಾವಾಗ ಬೇಕಾದ್ರೂ ಮಾಡ್ಬೋದು. ಓದೋ ಟೈಮ್ನಾಗೆ ಓದಬೇಕು. ಹ್ಞೂ, ಓದಿದ್ರತ್ತ ಚೆನ್ನಾಗೇ ಇರ್ತಾರೆ ಮುಂದೆ. ಅಲ್ಲ, ನಾನು ಓದಲಿಲ್ಲ ಅಂದ್ರೆ ನಡೀತೈತೆ. ಯಾಕಂದರೆ ನಮ್ಮ ಅಪ್ಪ ನಮ್ಮಮ್ಮ ಏನು ಓದಲೇಬೇಕು ಅಂತ ಏನು ಹೇಳಿಲ್ಲ. ಓದಲಿಲ್ಲ ಅಂದ್ರೆ ನಡೀತೈತೆ ನಮ್ಮದು. ಯಾಕಂದರೆ ಅವರು ಚೆನ್ನಾಗಿ ದುಡ್ಡು ಮಾಡಿದ್ದಾರೆ, ಬಂಡವಾಳ ಮಾಡಿದ್ದಾರೆ, ಆಸ್ತಿ ಮಾಡಿದ್ದಾರೆ. ನಮ್ಮಪ್ಪ ನಮ್ಮಮ್ಮ ಏನು ಬಂದಿಲ್ಲ. ಇವ್ರು ಇವೆಲ್ಲ ಹೋಲಿಸ್ಕೊಂಡ್ರೆ ನಾವೇ ಚೆನ್ನಾಗಿರೋದು ಅನಿಸುತ್ತೆ. ಇವಾಗ ಮನೆ ಕಡೆಗೆ ನಾವೇ ಸ್ವಲ್ಪ ಶ್ರೀಮಂತರ ಅನ್ನೋ ಥರ ಇವಾಗ ಅನ್ನಿಸ್ತಾ ಇರೋದು. ಇವರು ಪಾಪ ಕೆಲಸದಾಗಿದ್ರು ಇವರು ಅಪ್ಪ ಅಮ್ಮನ ಕೈಲಿ ಏನು ಮಾಡೋಕ್ಕೂ ಆಗಿಲ್ಲ. ಇವ್ರು ಹಿಂಗಿದಾರೆ ಮನೆ ಕಡೆ, ನಾನೇನು ನೋಡಿಲ್ಲ. ಆದರೆ ನಮ್ಮ ಅಪ್ಪ ಅಮ್ಮ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ಬಂಡವಾಳನ. ನೋಡ್ತಾ ಇರಿ ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.